ತುಮಕೂರು ನಗರದ ಸಾಯಿಬಾಬಾ ಮಂದಿರದ ಸಭಾಂಗಣದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಹಾಗೂ ಮಾಜಿ ಸಂಸದ ಜಿಎಸ್ ಬಸವರಾಜ್ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿ, ಬೆಂಗಳೂರಿನಲ್ಲಿ ಇನ್ನೂ ಮೆಟ್ರೋ ಕಾಮಗಾರಿಗಳು ಪ್ರಗತಿಯಲ್ಲಿವೆ, ಆದರೂ ಕೂಡ ಅದನ್ನೇ ಮುಗಿಸಿಲ್ಲ. ಇನ್ನು ತುಮಕೂರಿಗೆ ಯಾಕೆ ಮೆಟ್ರೋ ಎಂಬ ಹೇಳಿಕೆಯನ್ನ ತುಮಕೂರು ನಗರಕ್ಕೆ ಮೆಟ್ರೋ ವಿಸ್ತರಣೆ ವಿರೋಧ ವ್ಯಕ್ತಪಡಿಸಿರುವ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಹೇಳಿಕೆಯನ್ನ ಖಂಡಿಸಿದ್ದು, ತೇಜಸ್ವಿ ಸೂರ್ಯಗೆ ತಿಳುವಳಿಕೆ ಕಡಿಮೆ, ಅವರು ಪಟ್ಟಣದಲ್ಲಿ ಬೆಳೆದವರು, ತುಮಕೂರು ವೇಗಗತಿಯಲ್ಲಿ ಬೆಳೆಯುತ್ತಿರುವ ಬಗ್ಗೆ ಆತನಿಗೆ ಗೊತ್ತಿಲ್ಲ, ಅವರೊಂದಿಗೆ ಮಾತನಾಡುತ್ತೇನೆ. ತುಮಕೂರು ವಸಂತ ನರಸಾಪುರ ಹೇಗೆ ಅಭಿವೃದ್ಧಿ ಆಗಿದೆ ಎನ್ನುವುದು ಮನವರಿಕೆ ಮಾಡುತ್ತೇನೆ. ಹಾಗೆಯೇ ವಸಂತ ನರಸಾಪುರದಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣವಾಗಬೇಕು ಎನ್ನುವ ಬಗ್ಗೆಯೂ ಹೋರಾಟ ನಡೆಸುತ್ತೇನೆ.
ನಾಲ್ಕು ವರ್ಷದೊಳಗಾಗಿ ನಾವು ತುಮಕೂರಿನಲ್ಲೂ ಕೂಡ ನಾವು ಮೆಟ್ರೋ ಕಾಣ್ಬೋದು. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಒಬ್ಬರು ಬೆಂಗಳೂರಿನ ಸ ಸೌತಿನ ತೇಜಸ್ವಿ ಸೂರ್ಯರವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬೆಂಗಳೂರಲ್ಲೇನೂ ಡೆವಲಪ್ ಆಗಿಲ್ಲ, ನೀವು ತುಮಕೂರು ಯಾಕೆ ತಗೊಂಡು ಹೋಗ್ತೀರಾ ಅಂತ.
ತೇಜಸ್ವಿ.
ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕಮ್ಮಿ, ಅವರು ಬರೇ ಟೌನ್ದಲ್ಲೇ ಬೆಳೆದವರು, ಬೆಂಗಳೂರು ಬಿಟ್ಟು ಇದೇ ಹೇಳ್ತೀನಿ, ನಾವು ಮಾತಾಡ್ತೀನಿ ಅವ್ರ ಹತ್ರ.
ಮಾತಾಡ್ತೀನಿ.
ಅವರಿಗೆ ತುಮಕೂರು ಏನಾಗಿದೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಇದು ಸಬರ್ಬನ್ ಆಫ್ ಬ್ಯಾಂಗ್ಳೂರು. ಬೆಂಗಳೂರು ತುಮಕೂರಿಂದ ಬೇರೆ ಬೇರೆ ಎಲ್ಲ ಎರಡು ಒಂದೇ. ಟ್ವಿನ್ ಸಿಟೀಸ್. ಈಗ ಆ ಸಿಟಿಯಿಂದ ಈ ಸಿಟಿ ಬರಬೇಕಾದ್ರೆ ಬೇಕೇ ಬೇಕು. ನಮ್ಗೆ ಸರ್ಕ್ಯುಲರ್ ರೈಲ್ವೆ ಬೇಕು, ಟ್ವಿನ್ ಸಿಟೀಸ್ ಬೇಕು, ಇಲ್ಲೊಂದು ಇಂಟರ್ನ್ಯಾಷನಲ್ ವಿಮಾನ ಬೇಕು. ಇವೆಲ್ಲ ಬೇಕಾಗ್ತಕ್ಕಂಥ ಒಂದು ಪರಿಸ್ಥಿತಿ. ಇನ್ಫ್ರಾಸ್ಟ್ರಕ್ಚರು ಇಡೀ ಕರ್ನಾಟಕದಲ್ಲಿ ಸೆಕೆಂಡ್ ಮೈಸೂರು ಬಿಟ್ಟರೆ ಥರ್ಡು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇರ್ತಕ್ಕಂಥದ್ದು ನಮ್ಮ ತುಮಕೂರು. ಆರ್ಥಿಕ ಪರಿಸ್ಥಿತಿಯಲ್ಲೂ ಅಷ್ಟೇ, ಎಲ್ಲ ವಿಚಾರದಲ್ಲೂ ಕೂಡ ಇದು ಭಾಳ ಉತ್ತಮವಾಗಿರ್ತಕ್ಕಂಥ ಜಾಗ. ಅದಕ್ಕಿಂತ ದಯಮಾಡಿ ತೇಜಸ್ವಿ ಸೂರ್ಯ ಅವರಿಗೆ ನಾನು ಹೇಳ್ತೀನಿ, ದಯಮಾಡಿ ಇದಕ್ಕೆ ಅಡ್ಡ ಹೋಗೋದು ಮತ್ತೊಂದು ಮಾಡಬೇಡಿ, ನೀವು ಕೂಡ ಸಹಕರಿಸಿ ಸ್ವಾಗತಿಸಿ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.